ನಮಸ್ಕಾರ ಸ್ನೇಹಿತರೆ, ಎಸ್ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನೀವೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿ. ನೋಡಿ, ನಾನಿವತ್ತು ನಿಮಗೆ ಒಂದು ನಾಲ್ಕೈದು ಥರದ ಸೊಪ್ಪು ಹಾಕಿ ಸೊಪ್ಪಿನ ಸಾರು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ಈ ರೀತಿ ಬೇಳೆನ ಒಂದು ಮುಷ್ಟಿ ಆಗೋಷ್ಟು ಬೇಳೆ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಟೊಮೆಟೊ, ಹಾಗೆ ನಾವು ಇಲ್ಲಿ ಈರುಳ್ಳಿನೂ ಹಾಕ್ಕೋಬೇಕಿತ್ತು ಒಂದು ಅರ್ಧ ಆಗಷ್ಟು, ಬಟ್ ನಾನು ಅಲ್ಲಿ ಮಿಸ್ ಮಾಡಿದ್ದೆ, ಆಮೇಲೆ ಅದನ್ನು ಆ್ಯಡ್ ಮಾಡಿದೆ. ಅದೆಲ್ಲ ಹಾಕ್ಕೊಂಡ್ಬಿಟ್ಟು ನೋಡಿ, ಸ್ವಲ್ಪ ಎಣ್ಣೆ ಹಾಗೆ ಅರಿಶಿನ ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ನಾಲ್ಕೈದು ಸರಿ ವಿಸಿಲ್ ಬರೆಸಿ ಬೇಯಿಸಿಟ್ಕೊಳ್ಳಿ ಅದನ್ನು ಬೇರೆ. ಇಲ್ಲಿ ನೋಡಿ, ನಾನೀಗ ಪಾಲಕ್ಕು, ಚಕ್ಕೋತ, ಮೆಂತ್ಯ ಸೊಪ್ಪು ಹಾಗೆ ಸಬ್ಬಸಿಗೆ ಸೊಪ್ಪನ್ನು ಇಷ್ಟನ್ನು ಸೊಪ್ಪು ಸಹ ತೊಗೊಂಡು ನೋಡಿ, ಎಷ್ಟು ನಾವು ಸೊಪ್ಪನ್ನು ಯೂಸ್ ಮಾಡಿದಾಗತ್ತೆ ಅಲ್ವಾ. ಎಷ್ಟು ನಾವು ಸೊಪ್ಪು ತಿಂದ್ರೂ ಗ್ರೀನ್ಸ್ ಈಗ ತಿಂದರೆ ತುಂಬಾ ಒಳ್ಳೆಯದು. ಹಾಗಾಗಿ ಐರನ್ ಕಂಟೆಂಟ್ಸ್ ಇದರಲ್ಲೆಲ್ಲ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಸೊ ಚೆನ್ನಾಗಿ ತೊಳೆದ್ಬಿಟ್ಟು ಈ ರೀತಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳಿ. ಅದನ್ನು ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೊಂದೆರಡು ಕುಕ್ಕರ್ಗೆ ಹಾಕಿಬಿಟ್ಟು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಖಾರ ಬೇಕಾದರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ನಾನಿಲ್ಲಿ ಎರಡೇ ಹಾಕಿದ್ದೆ. ಹಾಕಿ ಬೇಯಿಸ್ಕೊಂಡೆ. ನೋಡಿ, ಬೇಯಿಸೋಷ್ಟೊತ್ತಿಗೆ ಆಮೇಲೆ ಈರುಳ್ಳಿನೂ ಸೇರಿಸ್ಕೊಂಡಿದ್ದೆ. ಹಾಗಾಗಿ ಇದಿಷ್ಟು ಎಲ್ಲ ಬೆಂದಿದೆ ಇವಾಗ. ಈಗ ಅದೊಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಟ್ಟು, ತಣ್ಣಗಾದ್ಮೇಲೆ ನಾನು ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ. ಕೆಲವ್ರು ಅದನ್ನು ಅಲ್ಲೇ ಕೈಯಲ್ಲೇ ಈ ಥರ ಇದು ಮಾಡಿಬಿಟ್ಟು ಹುಳಿ ಥರನೂ ಮಾಡ್ಕೊಳ್ತಾರೆ, ಮೊಸೊಪ್ಪು ಅಂತ ಮಾಡ್ತಾರಲ್ಲ, ಹೀಗೆ ಸಾರು ಥರ. ನಾನು ಈ ಥರ ಸಾರು ಥರ ಎಲ್ಲನೂ ಮಿಕ್ಸಿ ಮಾಡಿಬಿಟ್ಟು ಕುದಿಸಿ ಇದು ಮಾಡ್ತೀನಿ. ಒಂಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರು. ಎರಡೂ ಥರನೂ ಮಾಡ್ತಾರೆ. ಸೊ ಇದು ತುಂಬಾ ನನಗೆ ಟೇಸ್ಟಿ ಅನಿಸುತ್ತೆ. ನೋಡಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಬೇಳೆ ಸೊಪ್ಪು ಎಲ್ಲ ಇರೋದನ್ನ ಗಟ್ಟಿ ಇರುತ್ತೆ, ಗಟ್ಟಿ ಇದ್ದರೆ ಚೆನ್ನಾಗಿರೋದಿಲ್ಲ. ತಿಳಿ ಸಾರು ಥರ ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ನೀರು ಹಾಕ್ಕೊಂಡ್ಬಿಟ್ಟು ಆಮೇಲೆ ಒಲೆ ಮೇಲೆ ಇಟ್ಕೊಳ್ಳಿ. ಒಲೆ ಮೇಲೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಬೆಲ್ಲ, ನಾನು ಎಲ್ಲದಕ್ಕೂ ಒಂಚೂರು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬೆಲ್ಲ ಹಾಕ್ತೀನಿ. ಯಾಕಂದರೆ ಒಂದು ಕಡೆಯಿಂದ ಟೇಸ್ಟ್ ಬ್ಯಾಲೆನ್ಸ್ ಮಾಡುತ್ತೆ, ಬಟ್ ಅಷ್ಟೇ ಅಲ್ಲ, ಅದರಲ್ಲೂ ಸಹ ನಮಗೆ ಐರನ್ ಕಂಟೆಂಟ್ಸ್ ಇರೋದ್ರಿಂದ ಬೆಲ್ಲ ಸ್ವಲ್ಪನಾದರೂ ಆಹಾರ ಊಟಕ್ಕಾದರೂ ಈ ಥರ ಅಡುಗೆಗಾದರೂ ಹಾಕ್ಕೊಂಡು ಯೂಸ್ ಮಾಡಿದರೆ ಒಳ್ಳೆಯದು. ಡೈರೆಕ್ಟಾಗಿ ತಿನ್ನೋಕ್ಕಿಂತ ನಾವು ಸಕ್ಕರೆ ಬೆಲ್ಲ, ಅದು ಸಕ್ಕರೆ ಬಿಡಿ, ಅದು ಏನಕ್ಕೂ ಅಂತ ಒಳ್ಳೆಯದೇ ಅಲ್ಲ. ಬೆಲ್ಲನ ಡೈರೆಕ್ಟ್ ತಿನ್ನೋಕ್ಕಿಂತ ಈ ಥರ ಅಡುಗೆಗಳಿಗೆ ಯೂಸ್ ಮಾಡಿಬಿಟ್ರೆ ಒಳ್ಳೆಯದು. ನೋಡಿ, ಈ ಥರ ಇಷ್ಟು ಕುದ್ದ ಮೇಲೆ ಈಗ ನಾವೇನು ಮಾಡಬೇಕಂತಂದರೆ ಒಲೆ ಆರಿಸ್ಬಿಟ್ಟು ಮೇಲಿಂದ ಲಿಂಬೆ ಹಣ್ಣನ್ನು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು ರಸನ. ಸೊ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಮೇಲಿಂದ ಒಂದು ಒಗ್ಗರಣೆನ ಕೊಟ್ಕೊ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸಹ ಅನ್ನದ ಜೊತೆಯೂ ಚೆನ್ನಾಗಿರುತ್ತೆ, ರಾಗಿ ಮುದ್ದೆ ಏನಾದರೂ ಮಾಡಿಕೊಂಡ್ರೆ ಅದ್ರ ಜೊತೆಯೂ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ತುಪ್ಪ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಹಾಗೆ ಇಂಗು ಮತ್ತು ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ಒಗ್ಗರಣೆ ಮಾಡಿಬಿಟ್ರೆ ನಮಗೆ ತುಂಬ ಟೇಸ್ಟಿಯಾಗಿರೋ ಸಾರು ರೆಡಿಯಾಗುತ್ತೆ. ನೀವು ಸಹ ಖಂಡಿತ ಟ್ರೈ ಮಾಡಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.